ನೀನು ಏನು ಅಡ್ಡ ಒಂದು ಮಾತಾಡಬಾರ್ದಿತ್ತು, ಏನು ಹೇಳ್ತಾರ ಅದೇ ನೀವು ಕೇಳ್ಬೇಕಷ್ಟೇ.
ಯಾರ್ ಯಾರಂತಿದ್ರು?
ಈತ ಸ್ವಾಮೀಜಿ.
ಸ್ವಾಮೀಜಿ ಇದಕ್ಕೆ ಇನ್ವಾಲ್ವ್ ಆಗಿದ್ರಾ?
ಹಾ.
ಹ್ಮ್.
ಇದು ಏನ್ ಇದು ಏನ್ ಹೇಳ್ತಾನ ಹಂಗೇನೇನ್ತಾರ ಓಡ್ ನಡಿಬೇಕಾತ ನಿಂದೆ, ನೀನು ಏನು ಒಂದು ಮಾತು ಎದುರ ಮಾತಾಡಬಾರ್ದು ಅಂತಂದೆ.
ಹ್ಮ್.
ಆಯ್ತು ಗುರುಜಿ ಅಂದ್ವಿ. ಬೆಂಗಳೂರಿಗೆ ಬಂದ್ರೆ ಬೆಂಗಳೂರಿಗೆ ಹೋಗಿ ಡಿ ಜಿ ಪಿ ಒಂದು ಲೆಟರ್ ಕೊಟ್ಟತ್ತ ಅರವಿಂದ ಸೈನ್ ಮಾಡಿಸಿ ಕೊಟ್ಟ ಮ್ಯಾಕ ಮತ್ತೆ ಒಂದು ಪ್ರೆಸ್ ಮೀಟ್ ಮಾಡ್ಬೇಕು, ಪ್ರೆಸ್ ಮೀಟ್ ಮಾಡ್ಬೇಕಂದ್ರೆ ಮೊನ್ನೆ ಮಾಡಿವಲ್ಲ ಸರ್ ಅಂತ ನಾವು ಅಂದ್ವಿ.
ಹ್ಮ್. ಹ್ಮ್.
ಇಲ್ಲ ನನ್ನ ಮಾತು ಕೇಳ್ತೀರಾ ಇಲ್ಲ ಮಾಡ್ಬೇಕು ಏನಂತ ಮಾತಾಡ್ಬೇಕು, ನಾವು ಡಿ ಜಿ ಪಿಗೆ ಲೆಟರ್ ಕೊಟ್ಟಿವಲ್ಲ, ಸಿ ಸಿ I D ಕೊಡ್ರಂತ ನೀವು ಅಷ್ಟೇ ಎರಡೇ ಮಾತಾಡ್ರಿ ಪ್ರೆಸ್ ಮೀಟ್ ಮುಗಿಸ್ರಿ ಅಂತ ಅಂದ.
ಹ್ಮ್. ಹ್ಮ್.
ನಾ ನಮ್ಲಿಂದ ಸಿ I D ಕೊಡ್ರಂತ ಅಂದಂಗಾಯ್ತು. ಪೇಪರ್ ಹೋಗ್ಯದ, ಅದೇ ಪೇಪರ್ ತಗೊಂಡು D G P Neelamani madam ಇದ್ರಲ್ಲ, ಅವ್ರು ತೋರಿಸಿ ಸಿ I D ಕೊಟ್ರು.
ಹ್ಮ್.
ಅವ್ರು ಒಂದ್ ವರ್ಷ ಇಟ್ಕೊಂಡು ಎಲ್ಲ ಬ್ರೋಕರ್ ಕೆಲಸ ಮಾಡಿ ಇದು ಮಾಡಿದ್ರು.
ಹ್ಮ್.
ಮಾಡಿದ ನಂತರ ಒಬ್ಬ ಇಬ್ಬ ಒಬ್ರು ಇವ್ರಿದ್ರು ಕರೆಕ್ಟ್, ಯಾರು ವಾಸ್ ಅಂತ ಬಂದಿದ್ದಿಲ್ಲಿ ಸ್ಪಾಟ್ಗೆ ಬಂದು ಅವ್ರನ್ನೆಲ್ಲ ಹಾಕೊಂಡು ಹೋಗಿದ್ದ.
ಹ್ಮ್.
ಅವ್ರನ್ನ ವಾರಕ್ಕೆ ವರ್ಗಾವಣೆ ಮಾಡ್ಬಿಟ್ರು.
ಹ್ಮ್.
ಆಮೇಲೆ ಮತ್ತೆ ಇನ್ನೊಬ್ರು ಬೇರೆಯವ್ರನ್ನ ಕಳ್ಸಿದ್ರು. ನಾವು ಬೆಂಗಳೂರಿಗೆ ಹೋಗಿದ್ವಿ, ನಾವು ನಮ್ಮಣ್ಣ.
ಹ್ಮ್ ಹ್ಮ್.
ಹೋಗಿ ಆತಗ ಬೇರೆಯವ್ರಿಗೆ ಆತನಿಂದ ಹೆಸರು ಏನದ ಅವ್ರಿಗೆ ಒಪ್ಸಿದ್ರು. ನಾವು ಅಂದ್ರೆ ನಮ್ಮ ಮ್ಯಾಗ ಹೊಡಕೆ ಬಂದಿದ್ದತ್ತ.
ಹ್ಮ್.
ನೀವ್ ಎದಕ್ ಬರ್ತೀರ ಅದೇ ಇದಂತ ಫೋನ್ಗೇನ್ ಕಸ್ಕೊಂಡು ಹಂಗ ಹಿಂಗ ಬಾಯಿಗೆ ಬಂದಂಗ ಹೊಡಕ್ ಹೊಡಕೆ ಬರ್ತಿದ್ರು. ಅದೇ ಟೈಮಿಗೆ ಆತ ಎಸ್ ಪಿ ಅಂತ ಆನಂದ್ ಕುಮಾರ್ ಅಂತ ಅವ್ರಿದ್ರು ಸಿ ಎಡ್ ಆಪ್ಷನ್ಗೆ.
ಹ್ಮ್.
ಆತ ಬಂದ ಏನ್ ಏನಂದ್ರೆ ಹಿಂಗ ಹಿಂಗ್ ಸರ್ ನಾವು ಕೇಳಕ್ ಬಂದ್ರೆ ಹಿಂಗ್ ಹೊಡಕ್ ಬರ್ತಾನೆ ನೋಡಿ ಸರ್ ಅಂತಂದ್ರೆ ಅವನ್ನ ಕರೆಸಿ ಬಾಯಿಗೆ ಬೈದಂಗ್ ಬೈದು, ಎಲ್ಲ ನಿನ್ ಕೇಸ್ ಬೇಡಲ್ಲಿ ನಿನ್ನ ಸಸ್ಪೆಂಡ್ ಮಾಡ್ತೀನಿ ಮಗನೇ ನಿನ್ನ. ಅವ್ರು ಏನು ಬಂದಾರ ಒಂದು ಪ್ರಾಣ ಹೋಗ್ಯದ, ಅವ್ರು ಕೇಳಕ್ ಬಂದಾರ ಕೇಸ್ ನಮ್ಮ ಆಫೀಸ್ಗೆ ಬಂದದ ಅಂತ.
ಹ್ಮ್.
ಈಗ ಅದಕ್ಕೆ ಅವ್ರಾಗ ಅವ್ರ ಮೇಲೆ ಯಾಕೆ ಸಿಟ್ಟದ ನೀವು ಅವ್ರಿಗೆ ಸಮಾಧಾನ ಹೇಳದ್ ಹೇಳಕ್ಕಾದ್ರ ಹೇಳು, ಇಲ್ಲಾಂದ್ರೆ ನನ್ನ ಹತ್ರ ಕಳ್ಸ ನಾನು ಹೇಳ್ತೀನಿ ಅಂತ ಅದಕ್ಕೆ ಬೈದು, ಸರಿ ನಾನೇ ಬರ್ತೇನೆ ನಾನೇ ಬರ್ತೇನೆ ಅಲ್ಲಿ ನೀವು ಅಂತ ಅದು ಫೈಲೇ ತೋರಿಸಿಲ್ಲ ಅಂತ ಅದಗ.
ಯಾರಿಗೆ?
ಎಸ್ ಪಿಗೆ ತೋರಿಸಿಲ್ಲ ಅಂತ ಅಲ್ಲಿ ಆ ಇಲಾಖೆದವ್ರು.
ಯಾರು ಯಾರು ತೋರಿಸಿಲ್ಲ?
ಅವ ಕೆಳಗಿರ್ತಾನಲ್ಲ D S P.
D S ಪಿನೇ ತೋರಿಸಿಲ್ಲ.
ತೋರ್ ತೋರಿಸಿಲ್ಲ ಅಂತ. ನನಗೆ ಒಂದು ಎಸ್ ಪಿ ನಾನೇ ಇದ್ದೀನಿ, ನನಗೆ ತೋರಿಸ್ಲಾರ್ದಂಗೆ ನೀವು ಯಾರ್ಲಿಂದ ಕೇಸ್ ನಡೆಸಿದಲ್ಲಿ ನೀವು ಯಾರು ಪರ್ಮಿಷನ್ ಕೊಟ್ರ ಅಂತ ಕೇಳಿದತ್ತ.
ಹ್ಮ್.
ಫುಲ್ ಬೈದ ಮೇಲೆ ಅವೆಲ್ಲ ಡಾಕ್ಯುಮೆಂಟ್ ತಗೊಂಡ.
ಹ್ಮ್.
ತಗೊಂಡ ಮೇಲೆ ನೋಡಿದೆ, ಅದ್ರಾಗ ಮತ್ತೆ ಇಲ್ಲಿ ಇಡ್ಮೂರು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದೆ ಸರ್ ಆತ.
ಹ್ಮ್.
ಫೋನ್ ಮಾಡಿದ್ಮೇಲೆ ಒಂದೇ ಕೇಳ್ದತ್ತ, ಎಲ್ಲ ಕೇಳಿದ ಮೇಲೆ ಅದು ತಲೆಗೇನು ಗಾಯ ಆಗಿರ್ತದಲ್ಲ, ಆ ಗಾಯದ ಫೋಟೋ ಎಲ್ಲ ಅಂತ ಕೇಳಿದ ಪೊಲೀಸರನ್ನ.
ಹ್ಮ್. ಹ್ಮ್.
ಇಲ್ಲ ಇಳಿಸಿವ ಅಂತ ಅಂದ್ರೆ, ಇಳಿಸಿಲ್ಲ ಅಂತ ಅಂದ್ರೆ, ಇಳಿಸಿಲ್ಲ ಅಂದ್ರೆ ಎಲ್ಲೇ ತಿಮ್ಮಣ್ಣ ನಿಮ್ಮ ಅದ್ರಾಗ ಹಂಡ್ರೆಡ್ ಪರ್ಸೆಂಟೇಜ್ ನಾಯಿ ಅದ, ನಾಯಿ ಸಿಗ್ತದಲ್ಲಿ.
ಹ್ಮ್.
ಆಯ್ತು, ಒಂದೇ ವಾರ ನಮ್ಗೆ ಟೈಮು, ಒಂದೇ ವಾರದಾಗ ನಾನು ಬಂದು ಆ ಮಕ್ಕಳನ್ನ ಎಲ್ಲರನ್ನ ಎಂಟು ಜನರ ಹಾಕೊಂಬಂದು ಈ ಕಡೆ ಒಂದು ಕ್ಯಾಮರಾ ಫಿಕ್ಸ್ ಮಾಡ್ತೀನಿ, ಈ ಕಡೆ ಒಂದು ಕ್ಯಾಮರಾ ಫಿಕ್ಸ್. ಈ ಮಕ್ಕಳು ಯಾರು ಬೇಡ ಸಿ ಎಡ್ದಾಗ ನಾನು ಸ್ಪೆಷಲ್ ಟೀಮ್ ಕರೆಸ್ತೀನಿ.
ಹ್ಮ್.
ಸ್ಪೆಷಲ್ ಟೀಮ್ ಕರೆಸಿ ಇನ್ವೆಸ್ಟಿಗೇಷನ್ ಫುಲ್ ಮಾಡಿ ನಿಮ್ಮ ನಿಮ್ಮ ತಂದೆ ತಾಯಿಗೆ ಫಸ್ಟ್ ನಿಮ್ಗೆ ಈ ವಿಡಿಯೋ ತೋರಿಸಿದ ಮೇಲೆ ನ್ಯಾಯಾಲಯಕ್ಕೆ ಸಲ್ಲಿಸ್ತೀನಲ್ಲ ಅಂತ ಅಂದಿದ್ದ.
ಹ್ಮ್. ಹ್ಮ್
ನಮಗ್ ದೇವ್ರು ಸಿಕ್ಕದಂಗೆ ಸಿಕ್ಕಿರ ಅಂತ ನಾವು ಭಾಳ ಸಂತೋಷದಿಂದ ಬಂದೀವಿ ಸರ್.
ಹ್ಮ್
ನಾವ್ ಈ ಕಡೆ ಬಂದೀವಿ, ಐದಾರು ದಿವ್ಸಕ್ಕೆ ಆತನ ವರ್ಗಾವಣೆ ಮಾಡ್ಬಿಟ್ರ.
ಅಂದ್ರೆ ರಾಜಕೀಯ ಕುತಂತ್ರ.
ಹಾ, ಮಾಡ್ಬಿಟ್ರ.
ಹ್ಮ್.
ಮತ್ತೆ ನಾವು ಹೋದ್ವಿ, ಅಲ್ಲಿ ಅಲ್ಲಿ ಇಲ್ಲ.
ಹ್ಮ್.
ಆತ ಫೋನ್ ನಂಬರ್ ಕೊಡು ಅಂದ್ರೆ ಕೂಡ ಒಬ್ರು ಕೊಡಲಿಲ್ಲ. ನಮ್ಮ ಹತ್ರ ಇಲ್ಲ, ನಿಮ್ಮ ಹತ್ರ ಇಲ್ಲ ಇಲ್ಲ ಅಂದ್ರು.
ಹ್ಮ್
ಅದನ್ನ ಯಾ ಇಲ್ಲ ಕಳ್ಸ್ಯಾರ ಅಂತ ಇದುವರೆಗೆ ಗೊತ್ತಿಲ್ಲ ಸರ್.
ಈಗ ಧೂಳೈಗೆ ಹದಿನೇಳು ವರ್ಷ.
ಹಾ, ಅದು ಟಿ ಸಿದಾಗ ಹದಿನಾರೇ ಅದ ಸರ್.
ಟಿ ಸಿ ಅವನು ಎಸ್ ಎಲ್ ಸಿ ಮುಗಿಸ್ಬಿಟ್ಟು I T ಐಗೆ
ಆವಾಗ ಹಚ್ಚಿದ್ದ, ಇನ್ನು ಸ್ಕೂಲಿಗೆ ಏನು ಹೋಗಿಲ್ಲ.
ಹಾ ಸರಿ ಸರಿ ಆಯ್ತು. ಈಗ ಅವನು ಸತ್ತ ಆದ್ಮೇಲೆ ಪೊಲೀಸರು ನಿಮ್ ಕಡೆಯಿಂದ ವೈಟ್ ಹಾಳೆಗೆ ಸೈನ್ ಮಾಡಿಸ್ಕೊಂಡು ಹೋಗಿರ್ತಾರೆ.
ಹ್ಮ್ ಹ್ಮ್, ಅಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಕೊಡ್ತಾರಲ್ಲ, ಇದು ಪೋಸ್ಟ್ ಮಾರ್ಟಮ್ ಮಾಡ್ತಾರಲ್ಲ ಸರ್, ಬಾಡಿ ಕೊಡ್ತಾರಲ್ಲ, ಅವಾಗ ಸೈನ್ ಮಾಡಿಸ್ಕೊಂಡು ಎಲ್ಲದಕ್ಕೆ ಅದೇ ಸೈನ್ ಹಚ್ಬಿಟ್ರೆ ನಾವೇ ಒಪ್ಕೊಂಡಿವಿ, ಅದ್ರಾಗ ನಮ್ದೇ ಎತ್ತಿನ ಬಂಡಿ ಅಂತ ಬರ್ತಾರ, ಅವ್ರದ್ದು ಎತ್ತಿನ ಬಂಡಿ.
ಹ್ಮ್ ಹ್ಮ್
ಅವನು ಬಂದು
ಹಾ
ಅವನು ಬಂದು ಮನೆಗೆ ಬಂದು ಕರ್ಕೊಂಡೋಗ್ಯಾನ.
ಹ್ಮ್
ಮತ್ತೆ ಹೊಲಕ್ ಹೋಗಂದ್ರೆ ಹೊಲಕ್ ಹೋಗ್ಬೇಕಲ್ಲ, ಹಳ್ಳದಾಗ ತಗೊಂಡೋಗ್ಯಾರ.
ಹ್ಮ್
ಮತ್ತೆ ಹಳ್ಳದಾಗ ಹೋದ್ರೆ ಯಾರು ಯಾರು ಹೊಲ ಬರ್ತದ?
ಹ್ಮ್
ಅದೊಂದು ಪೊಲೀಸರು ಹಳ್ಳದ ಗಡ್ಡದ ಮೇಲಿಂದ ಬಂಡಿ ಪಲ್ಟಾಗಿ ಚಕ್ರ ಮುರಿದದ, ನಗ ಮುರಿದದ ಅಂದ್ರ ನಗ ಮುರಿದಿಲ್ಲ, ಚಕ್ರ ಮುರಿದಿ ಚಕ್ರ ಮುರಿದಿಲ್ಲ. ನಮ್ಮ ಹತ್ರ ವಿಡಿಯೋ ಅದ, ಫೋಟೋ ಅವ, ಎಲ್ಲ ಪೊಲೀಸರು ನಿಂತಿದ್ದು ಕೂಡ.
ಹ್ಮ್ ಹ್ಮ್
ಈ ನಮ್ಮನ್ನ ನಾಟ್ಕಾಡ್ತಾರ.
ಅಲ್ಲ, ಈಗ ನಿಮ್ಮನ್ನ ಈ ಮೆಜೆಸ್ಟಿಕ್ ಹತ್ರ ಕರ್ಕೊಂಡು ಹೋಗ್ತಾರಲ್ಲ, ಆ ಕರ್ಕೊಂಡು ಹೋದ್ಮೇಲೆ ನಿಮ್ಮನ್ನ ಯಾಕೆ ಇಪ್ಪತ್ತೆರಡು ದಿವಸ ಜೈಲಿಗೆ ಹಾಕ್ತಾರೆ?
ಹ್ಮ್ ಮತ್ತೆ ಅದೇ ಸರ್, ಮೆಜೆಸ್ಟಿಕ್ ಹತ್ರ ಕೋರ್ಟ್ ಹತ್ರ ಕರ್ಕೊಂಡು ಹೋಗ್ಬೇಕಲ್ಲ, ಕೋರ್ಟ್ ಹಿಂದ್ಗಡೆ ಒಂದು ಬಾಗಿಲದ, ಅಲ್ಲಿ ಯಾವನೋ ಅವನು ಜರ್ಜಿನೇ ಅಲ್ಲ, ಬಿಳೆ ಗಡ್ಡ ಬಿಳೆ ಬಿಳೆ ಕೂದಲು ಬಂದಿತ್ತು, ಅವನು ಅವನ ಹತ್ರ ತಗೊಂಡೋಗಿ ಜೈಲಿಗೆ ಕರ್ಕೊಂಡು ಹೋದ್ರು.
ಹ್ಮ್
ನಾವೆಲ್ಲ ಹೇಳಿವತ್ತ.
ಜಡ್ಜ್ ಅಲ್ವಾ ಅವರು?
ಅಲ್ಲೇ ಅಲ್ಲ, ಇದುವರೆಗೆ ನಮ್ ಅಲ್ಲಿ ರಿಮೈಂಡ್ ಆಗಿದ್ದೀವಲ್ಲ ಸರ್, ಎಲ್ಲರಂದ್ರಿ ಆ ಕೋರ್ಟ್ದಾಗ ಹೆಣ್ಣು ಮಕ್ಳು ಇದಾರೆ, ಫ್ಯಾಮಿಲಿ ಕೋರ್ಟ್ ಅದು. ನಾವು ಈಗ ಮುಂಜಾನೆ ಹೋಗಿ ಹಾಜಿರ್ ಕೊಟ್ಟು ಬಂದಿವಲ್ಲ, ಹೆಣ್ಣು ಮಕ್ಳು ಇದ್ದಾರೆ, ಮುದಿಯವ್ರು ಎಲ್ಲ ಎಲ್ಲ ಇದಾರೆ ಅಂತ ಅವ್ರು ಅಂದ್ರು. ಅಲ್ಲಿದ್ದಾಗ ಜೈಲ್ನಾಗಿದ್ದವ್ರು ಅಂತಾರ.
ಹ್ಮ್ ಹ್ಮ್
ಪರಿಶಾನಾಗಿ ಇದುವರೆಗೆ ಅವನ ಅಡ್ರೆಸ್ ಸಿಗ್ಲಿಲ್ಲ.
ಅಲ್ಲ, ಈಗ ಮತ್ತೆ ನೀವು ಜೈಲಿಂದ ಹೊರ ಬಂದ್ವಲ್ಲ, ಅವ ಮತ್ತೆ ನೀವು ಕೋರ್ಟಿಗೆ ಹೋಗ್ಲಿಲ್ವಾ?
ಹ್ಮ್
ಜೈಲಿಗೆ ಹೋಗಿದ್ರಲ್ಲ, ಜೈಲಿಗೆ ಹೋದಾಗ ಒಂದು ಎಂಟ್ರಿ ಮಾಡ್ಕೊಂಡಿರ್ತಾರೆ ನಿಮ್ಮನ್ನ, ಯಾವ ಕಾರಣಕ್ಕೋಸ್ಕರ ನಿಮ್ಮನ್ನ ಒಳಗ್ ಕರ್ಕೊಂಡು ಹೋಗಿದ್ದಾರೆ ಅಂತ.
ಹಾ ಹ್ಮ್
ಅದನ್ನ ತಕೊಂಡು ಮತ್ತೆ ನೀವು ಜೈಲ್ಗೆ ಇದು ಜೈಲ್ಗೆ ಹೋಗ್ಬೇಕಾಗಿತ್ತಲ್ಲ, ನಿಮಗೆ ಡೇಟ್ ಕೊಡ್ತಾರಲ್ಲ, ಹಿಯರಿಂಗ್ ಡೇಟು.
ಜೈಲಿಗೆ?
ಅಲ್ಲ, ಜೈಲಿನಲ್ಲಿ ನಿಮ್ಮನ್ನ ಎಂಟ್ರಿ ಮಾಡಿಸ್ಕೊಂಡಿರ್ತಾರೆ ಯಾವ ಕೇಸಿಗೆ ಬಂದಿದ್ದಾರೆ ಅಂತ ಹೇಳಿ.
ಹ್ಮ್
ಆಮೇಲೆ ನಿಮ್ಮ ವಕೀಲರು ನಿಮಗೆ ಒಂದು ಡೇಟ್ ಕೊಡ್ತಾರೆ, ಇಂಥ ದಿವಸ ಬಂದು ಕೋರ್ಟಿಗೆ ಬರ್ಬೇಕು ಅಂತ ಹೇಳ್ತಾರೆ.
ಅಲ್ಲಿ ಜೈಲ್ನಾಗ ಇದ್ದಾಗ
ಜೈಲ್ನಾಗ ಜೈಲಿಂದ ಹೊರ ಬಂದ ಮೇಲೆ ಬೇಲ್ ಸಿಗುತ್ತಲ್ಲ ನಿಮಗೆ, ಬೇಲ್ ಸಿಕ್ಕಾದ್ಮೇಲೆ ಮತ್ತೆ ನೀವು ಕೋರ್ಟಿಗೆ ಹೋಗ್ಬೇಕು.
ಹಾ, ಜೈಲ್ ಸಿಕ್ತು. ಹೌದು.
ಆ ಕೋರ್ಟಲ್ಲಿ ಮತ್ತೆ ಜಡ್ಜ್ ಇರಲ್ವಾ?
ಇರ್ತಾನ.
ಮತ್ತೆ ಆ ಜಡ್ಜಿಗೆ ನೀವು ಹೇಳಿದ್ರಾ ಈ ತರ ಹಿಂಗ್ ಹಿಂಗ್ ಆಯ್ತು ಅಂತ?
ಹ್ಮ್ ಹ್ಮ್.
ಏಕೆ?
ಇಲ್ಲ, ಅವರು ದೇವಣ್ಣ ನಾಯ್ಕ ಅಂತ ಇದ್ದಲ್ಲ, ಆತ ಬೇಲ್ ತೆಗಿಸಿದ್ದ.
ಹ್ಮ್
ಆಯ್ತು, ಏನ್ ಹೇಳೋದು ಹೇಳೋದ್ ಗೀಳೋದು ಏನಿಲ್ಲ. ಆ ಏರಿಂಗೆ ನಾಲ್ಕು ವರ್ಷ ತೀರ್ದವ್ರ ಮೊನ್ನೆ ಸಾಕ್ಷಿ ಚಾಲಾಗ್ಯಾವ ಸರ್.
ಯಪ್ಪ, ಬಹಳ ವಿಚಿತ್ರ ನಡೆದಿದೆ ಬಿಡಿ ನಿಮ್ದು ಕೇಸು.
ಹ್ಮ್ ಅದು ಹೇಳ್ಬಾರ್ದು ಸರ್, ಎಲ್ಲರೂ ಏನಂತಾರಲ್ಲ, ಎಲ್ಲ ಎಲ್ಲ ಏನದು ಅಂತಾರಲ್ಲ ಹಂಗ ಆಗ್ಬಿಟ್ಟದ.
ಹ್ಮ್
ಎಲ್ಲರೂ ಒಂದ್ ಕಡೆ, ನಾವೊಬ್ರು ಒಂದ್ ಕಡೆ ಆಗಿರಂಗ.
ಬ್ರಹ್ಮಾನಂದ ಗುರೂಜಿ ಅವ್ರು ಬಂದಿದಾರಲ್ಲ ನಿಮ್ಮ ಹತ್ರ?
ಬಂದಿದ್ರಪ್ಪೋ, ಇವ್ರಿಗೆ ಬೆಂಕಿ ಹಚ್ಚಲಿ ಏನೇನು ಅದು ಹೇಳ್ದೆ ಇದು ಹೇಳ್ದೆ ಎಲ್ಲ ಹೇಳ್ದೆ, ಈಗ ಫೋನೇ ಎತ್ತಲಿಲ್ಲ. ಅದೇನು ಲೋನ್ ಮಾಡಿಸ್ತೀನಿ ಅಂತ ಎಲ್ಲ ನಮ್ಮ ರಿಲೇಷನ್ದಾಗ ಹತ್ತು ಮಂದಿ ಒಂದು ಲಕ್ಷ ರೂಪಾಯಿ ಕೊಟ್ಟಿವಿ.
ಹ್ಮ್
ಆ, ಈಗ ಇವರೆಲ್ಲ ನಮ್ಮ ರಿಲೇಷನ್ ನನಗೆ ಖಾಲಿ ಬಿದ್ದಾರ, ಲೋನ್ ಇಲ್ಲ ಏನಿಲ್ಲ, ನಮ್ಮ ರೊಕ್ಕ ನಮ್ಮ ಮಗನ ವಾಪಸ್ ಕೊಡು ಅಂತಾರೆ. ಇದಕ್ಕೆ ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ.
ಆ, ಯಾರು ಬ್ರಹ್ಮಾನಂದ ಗುರೂಜಿ ಅವರು?
ಹ್ಮ್ ಏನ್ ಮಾಡ್ಬೇಕಿಂತ ಅವ್ರನ್ನ ತಗೊಂಡು.
ಸರಿ ಸರಿ. ಈಗ C P I Dattatreya Karnad, P S I Dakesh.
hmm ಹಾಂ ಅವನೇ ಅವನೇ ನೋಡು, ಅವನ relation.
Dakesh main important.
Main Rakesh important.
Hmm
Rakesh ಇವನು ದತ್ತಾತ್ರೇಯ ಕರೆದು, ಇದು ನಮ್ಮ ಮ್ಯಾಗ ಇನ್ನ ಕೇಸ್ ಆಗಿಲ್ಲಲ್ಲ, ಹಾಂ ನಮ್ಗೆ ಉಳ್ದಿದ್ದ ದಿವಸ ಬಂದು ಆ, ನೀವು ನಮ್ಮ ಚಲೋ ಮಾತು ಕೇಳಿ ನಾವು ಒಳ್ಳೆ ನೀವು ಒಳ್ಳೇದು ಆಗ್ತದಂತ ನಾವು ಕೇ ಹೇಳ್ತೀವಿ.
ಹ್ಮ್ ಹ್ಮ್
ಆ ಕೇಸು ಬೆಂಗಳೂರಿಗೇನು ಕೊಟ್ಟಿರಲ್ಲ ವಾಪಸ್ ತಗೊಳ್ರಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ನಾವು ಸಪೋರ್ಟ್ ಇರ್ತೀವಿ. ಇಲ್ಲಾಂದ್ರೆ ಅದು ಬೇರೆ ಏನೋ ಆಗ್ತದ, ಅದು ಮತ್ತೆ ನೀವು ನೀವು ಎಲ್ಲಿಗೆ ಆಗ್ಬೇಕು ನಾವು ಆಗ್ತೀವಿ ಅಂತ ನಮ್ಗೆ ಬೆದರಿಸಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಎದಕ್ ಕರ್ಕೊಂಡು ಹೋಗ್ಯಾರ, ಎದಕ್ ಕೊಲೆ ಮಾಡ್ಯಾರ ಅಂತ ನಾವು ಇದು ಕೇಳಿದ್ರೆ ನೀವು ಹಿಂಗ ಅಂದ್ರೆ ಅಂದ್ರೆ ಇಲ್ಲ ಇಲ್ಲ ನಮ್ಮ ಮಾತು ಕೇಳ್ಬೇಕು ನೀವು, ಅದು ಆ ಹುಡುಗಂದು ಕೇಸ್ ನೀವು ಬಿಟ್ಟು ಬಿಡ್ಬೇಕು, ಒಳ್ಳೇದಾಗ್ತದೆ, ಇಲ್ಲಾಂದ್ರೆ ಬೇರೆ ಆಗ್ತದೆ, ನಾವು ತ- ಬೇರೆ ಏನ್ ನಮೂನೆ ಆಗ್ತದೆ ಅಂತ ನಾವು ಮಾಡಿ ತೋರಿಸ್ತೀವಿ ಅಂತಂದಿದ್ದತ.
ಹ್ಮ್ ಹ್ಮ್ ನೀವು ರಘುವೀರ್ ನಾಯಕ ಅವರೆಲ್ಲ ಪ್ರೆಸ್ ಮೀಟ್ ಮಾಡಿದಾರಲ್ಲ ಮತ್ತೆ?
ಅಯ್ಯೋ, ರಘುವೀರ್ ನಾಯಕದ ಚರಿತ್ರೆ ಸರ.
ಹ್ಮ್
ರಘುವೀರ್ ನಾಯಕದ ಹಂಗ ಮಾಡಮ್ ಹಿಂಗ್ ಮಾಡಮ್ ಅಂತಂದು ಎಲ್ಲ ಮಾಡಿ ನಾವ್ ಒಬ್ರೇ ಹೋಗಿಲ್ಲ, ನಮ್ಮ ರಿಲೇಷನ್ದಾಗ ದೊಡ್ಡ ದೊಡ್ಡವ್ರನ್ನ ಕರ್ಕೊಂಡು ಹೋಗಿನಿ, ತಲ್ಮಾರ್ ರಾಮಪ್ಪನ, ಮಲ್ಬತ್ತಿ ರಾಮ್ಲ, ಇಲ್ಲಿ ಮೂಕಪ್ಪ ಅಂತ ಮೊನ್ನೆ ತೀರ್ಕೊಂಡು ಆ ಥರ ಎಲ್ಲರನ್ನ ಕರ್ಕೊಂಡು ಹೋಗಿದ್ವಿ.
ಹ್ಮ್
ಅದ್ ಮಾಡಮ್ ಇದು ಮಾಡಮ್ ಅಂತ ಎಲ್ಲ ಹೇಳಿ ಹ್ಮ್, ಒಂದು ಲೆಟರ್ ಕೊಟ್ಟ ಯಾರಿಗೆ, ಎಸ್ ಪಿಗೆ, ಸರ್ ನೀವು ಮಾಡಿದ್ರೆ ಇಷ್ಟು ಡೇಟ್ ಒಳಗೆ ಮಾಡ್ಬೇಕು, ಇಲ್ಲಾಂದ್ರೆ ನಾವು ಬ- ಬಳ್ಳಾರಿ I G P ಕಚೇರಿ ಮುಂದೆ ಧರಣಿ ಕೊಡ್ತೀವಿ ಅಂತ ಅಂದ.
ಹ್ಮ್ ಹ್ಮ್
ಅಂದ್ಮೇಲೆ ನಮಗೆ ಫುಲ್ ಧೈರ್ಯ ಆಯ್ತು, ಮಾಡಿಸ್ತೀನಿ ಅಂತ ಅಂದ.
ಹ್ಮ್
ಅಂದ್ಮೇಲೆ ನಾ ಒಂದು ನಾಲ್ಕೈದು ದಿವ್ಸ ಮೇಲೆ ಏನಾಯ್ತು ಅಂತ ನಾವು ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಹೋಗ್ತೀವಿ ಆತನ ಹತ್ರ.
ಹ್ಮ್
ಏ ತಿಮ್ಮಪ್ಪ ಇದು ಬಿಡ್ಬೇಕಂತ ಅಂದ. ಎದಕ್ ಸರ್ ಅಂತಂದ್ವಿ. ಇಲ್ಲ ಇಲ್ಲ ಇದ್ರ ಇದ್ರಲಿಂದ ನಿಮ್ಗೆ ಗೊತ್ತಾಗೋದಿಲ್ಲ, ಬಿಡ್ಬೇಕಂತ. ನಾವು ಬಿಡೋದಿಲ್ಲ ಅಂತಂದ್ವಿ.
ಹ್ಮ್.
ಏ, ಬಿಡೋದಿಲ್ಲ ಅಂದ್ರೆ ನಿಮ್ ಇಷ್ಟ, ನೀವು ಎಲ್ಲಿಗಾನ ಹೋಗ್ರಿ ಅಂತ ಅಂದ.
ಮತ್ತ ಅವ್ನು ಹುಲಿ ನಾಯಕನ ಹತ್ರ ಹೋಗ್ಬೇಕಾಯ್ತ?
ಹೋಗಿದ್ವಿ.
ಹ್ಮ್
ಹಂಗ ಅವ ಹಂಗ ಮಾಡಮ್ ಹಿಂಗ್ ಮಾಡಮ್ ಅಂತಂದ. ಏನ್ ಮಾ ಅಧಿಕಾರಿಗೆ ಅವ್ರು ಶಾರದಾ ಮೇಡಮ್ ಕೇಳಿದ್ವಲ್ಲ, ಮೇಡಮ್ ಇಷ್ಟು ಮಂದಿ ನೀವು ದೂರ ಕೊಡ್ತೀರಿ, ನಮ್ದು ಒಂದು ನಮ್ಮ ಹುಡುಗಂದು ಒಂದು ನಿಮ್ಮ ಲೆಟರ್ ಪ್ಯಾಡ್ ಮೇಲೆ ಒಂದು ಜಿಲ್ಲಾಧಿಕಾರಿಗೆ ಅದು ಅವ್ರು ಮಾಡ್ಲಿ ಬೆಳ್ಳಿ ಒಂದು ದೂರನ ಕೊಟ್ರಿ ಮೇಡಮ್ ಅಂದ್ರೆ ಇದುವರೆಗೂ ದೂರ ಕೂಡ ಕೊಡ್ಲಿಕ್ಕೆ ಆಗಲಿಲ್ಲ ಅವ್ರು.
ಹ್ಮ್ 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 ನೀವು ಮತ್ತ್ ಮಾರ್ಯ ಮಾರ್ಯಪ್ಪ ಮಗದಿನ್ನಿ ಏನೋ ಅಂತಾರಲ್ಲ ಅವರಿಗೆ, ಅವ್ರ ಹತ್ರ ಏನಾರ ಹೋಗಿದ್ರ?
ಯಾರು?
ಮಾರ್ಯಪ್ಪ ಮಾರ್ಯಪ್ಪ.
ಮಾರಪ್ಪ ಇದು ಮೊನ್ನೆ ಈಗ ಏನ ಅಂದ್ರಲ್ಲ ಅವರ,
ಹಾ, ಮಾರ್ಯಪ್ಪ ಮಗದ ಮಗದಾಪುರ್.
ಹಾ, ಅವ್ರಿಗೇನ್ ಫೋನ್ ಮಾಡಿದ್ವಿ ಮಾಡಿದೇವು ಅಷ್ಟೇ.
ಹಾ.
ಏನೇನೋ ಅಂದಾತ ಸುಮ್ಮನೆ ಬಿಟ್ಟಿವಿ ನಾವು.
ಯಾಕೆ ಅವರು ಫುಲ್ ಹೋರಾಟಗಾರರಂತೆ ಎಲ್ಲ ಜನಗಳೆಲ್ಲ ಹೇಳ್ತಿದ್ದಾರೆ.
ಹೋರಾಟಗಾರ.
ಹಾ.
ನಿಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಿಮ್ಮ ಅವರೇ ಇರ್ತಾರಲ್ರಿ, ಅಲ್ಲೇ ಹಿಡ್ಕೊಂಡು ಇದು ಮಾಡ್ಬೇಕು ಅದು ಮಾಡ್ಬೇಕಂತ ಅಂದ. ನಮ್ಮ ರಾಯಚೂರಲ್ಲಿ ಜಿಲ್ಲೆಯಲ್ಲಿ ಅವ್ರನ್ನ ಹಿಡ್ಕೊಂಡಿದ್ದೆ ನಮ್ಗೆ ಈ ವನವಾಸ ಆಗ್ಯದ ಸರ.
ಹಾ.
ನೀವೇನೋ ನ್ಯಾಯ ಮಾಡ್ತಾರೆ ಅಂತ ನಿನಗೆ ಫೋನ್ ಮಾಡಿನ ಅಂತ ಅಂದೀನಿ.
ಹಾ.
ಈ ದಾಖಲಾತಿ ನೀವು ಹೆಂಗ್ ನೀವು ಹೆಂಗ್ ಕೇಳಿದ್ರೆ ದಾಖಲಾತಿ ಕಳ್ಸರ ಅಂದ್ರೆ ದಾಖಲಾತಿ ಕಳ್ಸಿವಿ.
ಹ್ಮ್ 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 ಹ್ಮ್.
ಹಿಂಗ್ ಅಲ್ಲೇ ಹೋರಾಟ ಮಾಡ್ರ ಅಂತಂದಾತ.
ಬರ್ಲಿಲ್ಲ ನಿಮ್ಮ ಹತ್ರ ಮತ್ತೆ?
ಬರ್ಲಿಲ್ಲ ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಫೋನ್ ಮಾಡಿದ್ರೆ ಮತ್ತೆ ಫೋನ್ ಮಾಡಿದ್ರೆ ಫೋನ್ ಕೂಡ ಎತ್ತಲಿಲ್ಲ, ಅದಕ್ಕೆ ಅದು ಫೋನ್ ನಂಬರ್ ಕೂಡ ಡಿಲೀಟ್ ಮಾಡಿದ್ದು.
ಹ್ಮ್ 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 ಹ್ಮ್.
ಇಂಥ ಇಂಥ ನಮ್ಮ ಸಮಾಜದಾಗ ಇಂಥ ಆ, ಮಂದಿ ಇದ್ದಾರೆ, ಏನ್ ಮಾಡ್ಬೇಕು ಅಂತ. ಅವರು ಅವ್ರು ಅವರು ಒಟ್ಟಿಗಾಗಿ ನೋಡ್ಕೊಂತಾರೆ ಸರ್, ಎಕ್ಕಳಿಂದ ಲಾಭ ಬರ್ತದೆ ಎಕ್ಕಳಿಂದ ಲಾಭ ಇಲ್ಲ ಅಂತ.
ಹ್ಮ್ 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 ಹ್ಮ್.
ಹ್ಮ್ ಅದೇ ಜನಾಂಗ ಇದ್ದಾರೆ, ರಿಯಲ್ ಜನಾಂಗ ಎಲ್ಲಿ ಆದರೂ ಎಲ್ಲಿ ಇನ್ನ ಗೊತ್ತಾಗವಲ್ದು.
<laughs> ಸಿಗುತ್ತೆ ಸಿಗುತ್ತೆ, ಆದಷ್ಟು ಬೇಗ ಒಳ್ಳೆ ಜನಾಂಗದವ್ರು ಬರ್ತಾರೆ. ಈ ಕೇಸಿಗೆ ಸಂಬಂಧಪಟ್ಟಂಗೆ ಡಿಪಾರ್ಟ್ಮೆಂಟ್ ಇಂದ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿಸ್ತೀನಿ ಬ್ರದರ್.
ಒಂದಲ್ಲ
ನಾನು ಸುಮ್ ಸುಮ್ಮನೆ ಆಶ್ವಾಸನೆ ಕೊಡಲ್ಲ, ನಮ್ಮ ತಂಡ ಆದಷ್ಟು ಬೇಗ.
ಈಗ ನಮ್ಮ ಅಣ್ಣ ನಾವ್ ಎದ್ದು ಹೆಂಗಿದ್ದೀವಿ ಹಂಗೆ ಇದ್ದೇವೆ, ಫೋಟೋದಾಗ ಇದ್ದೇನಲ್ಲ ಎಲ್ಲ ಹೇಳ್ತಿದ್ದ.
ಹ್ಮ್.
ಈ ಇದಾಗಿ ಇವ್ರೇನಂದ್ರಲ್ಲ ಎಲ್ಲರಿಗೂ ಹೇಳಿದ್ರೆ ತ್ರೀ not seven ಹಿಂಗ ಹಿಂಗ ಹೆಣ್ಮಕ್ಳ ಮೇಲೆ ಹಾಕ್ಯಾರ ಹಂಗ ಹಿಂಗ ಅಂತಂದಾರ.
ಹ್ಮ್.
ಆ, ದೊಡ್ಡ ಕೇಸ್ ಇದು, ಜೀವಾವಧಿ ಶಿಕ್ಷೆ ಆಗ್ತದೆ ಶಿಕ್ಷೆ ಆಗ್ತದ ಅದು ಇದು ಅಂತ ಅಂದ್ಮೇಲೆ ಕಲಾ ಸತ್ ಅದು ತಲೆನಾಗ ಇಟ್ಕೊಂಡು ಏನ್ ಹಿಂಗ್ ಮಾಡ್ತಿದ್ ಏನ್ ಹಿಂಗ್ ಮಾಡ್ತಿದ್ ಅಂದ್ರ ಕೂಡ ಹೇಳದಿಲ್ಲ.
ಹ್ಮ್.
ಏನದ ಹಿಂಗ ಹುಡುಗನ ಸಾಯಿಸ್ತಾರೆ, ಹಿಂಗ ನಮ್ಮ ಸಾಯಿಸ್ದಂಗ ಏನ ಅಂತ ಇದೇ ಹೇಳ್ತಿದ್ದೆ.
ಕೊಲೆ ಮಾಡಿರತಕ್ಕಂತ ವ್ಯಕ್ತಿಗಳು, ಅದು ಉಪ್ಪಾರ್ ಜನಾಂಗದ ವ್ಯಕ್ತಿಗಳಿಗೆ ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರೆಷ್ಟು ಪ್ರಾಬಲ್ಯರಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ಹ್ಮ್.
ಯಾಕಂದ್ರೆ ವಾಲ್ಮೀಕಿ ಸಮುದಾಯ ರಾಯಚೂರು ಡಿಸ್ಟಿಕ್ ಅಲ್ಲಿ ನಂಬರ್ ಒನ್.
ಸರ ಹೆಂಗಂದ್ರೆ ಅವರು ಉಪ್ಪರ ಸಮಾಜದವರು ಇಲ್ಲಿ ತಾಲೂಕು ಅಧ್ಯಕ್ಷರಿಂದ ಜಿಲ್ಲಾ ಅಧ್ಯಕ್ಷರಿಂದ ರಾಜ್ಯ ಅಧ್ಯಕ್ಷರವರೆಗೆ ಇರ್ತಾರಲ್ಲ, ಅವ್ರು ಏನ್ ಮಾಡ್ತಾರ ಎಲ್ಲ ಮಾತಾಡ್ಕೊಂಡು ಯಾರಿಗೆ ಬಿಟ್ಟಾಗ್ಬೇಕು ಯಾರಿಗೆ ದೂರು ದೂರು ಕೊಡ್ಬೇಕು ಅಂತ ಎಲ್ಲ ಮಾಡಿ ನಮ್ಕಿನ್ನ ಮೊದಲು ಅವರೇ ಮಾಡ್ಬಿಟ್ರ.
ಹ್ಮ್ ಹ್ಮ್ ಹ್ಮ್.
ಮಾಡಿಲ್ಲ ಅಂತ ಏನಿಲ್ಲ, ಮಾಡಿ ಈ ಕಡೆ ಎಮ್ ಎಲ್ ಗಳಿಗೆ ಎಂ ಪಿಗಳಿಗೆ ಹೆಂಗ್ ಗೆರವ್ ಹಾಕ್ಯಾರ ಅಂದ್ರೆ, ಈಗ ನಮ್ದು ಇಷ್ಟ ಇದೆ, ನಮ್ಮ ಜನಸಂಖ್ಯೆ ಇಷ್ಟ ಇದೆ ನೋಡಿ ಸರ್, ಇಟ್ಲಿ ಇಲ್ಲ ಮತ್ತೆ ನೀವು ನೀವು ಆ ಕಡೆ ಕಡೆ ಸಪೋರ್ಟ್ ಮಾಡಿದ್ರೆ ಮುಂದೆ ನಿಮ್ಗೆ ಮುಂದೆ ಸಪೋರ್ಟ್ ಮಾಡೋದಿಲ್ಲ ಅಂತ ಏನೋ ಬೆದರಿಕೆ ಹಾಕ್ಯಾರ ಅವ್ರಿಗೆ.
ಹ್ಮ್. ಹ್ಮ್.
ಈ ಎಮ್ ಎಲ್ ಗಳು ಎಂ ಪಿಗಳು ಅಂಜಿ ಅಂಜ್ತಾರ ಅಂದ್ರೆ ಲೆಕ್ಕ ಮಾಡಿ ನೀನು.
ಅದೇ ಜನ ಮತ್ತೆ ಅವ್ರಿಗೆ ಏನ್ ಬೇಕು, ಅವ್ರಿಗೆ ಸಮಾಜ ಉದ್ಧಾರ ಆಗೋದ್ ಬೇಕಾಗಿಲ್ಲ, ಅವ್ರಿಗೆ ಓಟ್ ಬೇಕಾಗಿರೋದು.
ಬೇಕಾಗಿಲ್ಲ.
ಹ್ಮ್ ಓಟ್ ಬೇಕು ಅವರಿಗೆ.
ಓಟ್ ಬೇಕು. ಅದಕ್ಕೆ ಅವ್ರನ್ನ ಅಂಜ ಅವ್ರು ನೋಡಿ ಅಂಜ್ಬಿಟ್ರ ಒಬ್ಬನ ಹಚ್ಕೊಳ್ಳಿಲ್ಲ ನಮ್ಮನ್ನ.
ಹ್ಮ್.
ಹ್ಮ್ ಅದಕ್ಕೆ ಈ ಮಕ್ಕಳೆಲ್ಲ ಸಾಯ್ಲಪ್ಪ ಅಂತ ನಾವು ಬೇಡ್ಕೊಂಡಿವಿ ಅಬ್ಬೆ ತುಮಕೂರು ಆ, ಸ್ವಾಮೀಜಿ ಹತ್ರ ಬಂದು ಈಶ್ವರಾದ್ರಿಗೆ ಬೇಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಹ್ಮ್, ನಮ್ಗೆ ಯಾವನೇ ಯಾವನೇ ಅವನ್ ತ್ರಾಸ್ ಕೊಟ್ಟಾನ, ಯಾವನೇ ಅವನ ಮೋಸ ಮಾಡ್ಯಾನ, ಎಲ್ಲ ಹತ್ರ ಹೋಗಿ ಎಲ್ಲರ ಹತ್ರ ಹೋಗಿ ಸರ್.
ಹ್ಮ್
ಈ ಪಾರ್ಟಿ ಆ ಪಾರ್ಟಿ ಅಂತೆಲ್ಲ ಎಲ್ಲ ಪಾರ್ಟಿಗೆ ಹೋಗಿ ಮತ್ತೆ ಬ- ದೂರ ಕೊಟ್ಟು ಕಾಲಿಗೆ ಬಿದ್ದು ಬಂದೀವಿ.
ಹ್ಮ್
ಎಲ್ಲರಿಗೂ ಅವ್ರಿಗೆ ಬೇಡ್ಕೊಂಡಿವಿ. ಇಲ್ಲಿ ಏನಿಗೊಂದು ಮಾತಾ ಮಾಣಿಕೇಶ್ವರ್ಗೂ ಬೇಡ್ಕೊಂಡಿವಿ.
ಹ್ಮ್
ಈ ಮಕ್ಕಳಿಗೆ ಅಧಿಕಾರ ಬೇಡ ಕೊಡ್ಬೇಡಮ್ಮ, ಇವ್ರ ಮಕ್ಕಳು ಹಿಂಗೆ ಸಾಯ್ಲಿ, ಇವ್ರಿಗೆ ರಾಜಕೀಯನೇ ಬೇಡ ಅಂತ ಬೇಡ್ಕೊಂಡಿವಿ. ಕರೆಕ್ಟ್ ಆಗ್ಬಿಟ್ಟ ಸರ್.
ಈಗಿನ ಪೀಠಾಧಿಪತಿ ಕಂಡಿದ್ರ?
ಹಾ.
ಈಗಿನ ಪೀಠಾಧಿಪತಿ ಏನಾದ್ರು ರಾಜನಹಳ್ಳಿ ಸ್ವಾಮಿಗಳನ್ನ ಕಂಡಿದ್ದೀರಾ?
ಹ್ಮ್. ಆ, ಈಗ ಈಗೆಲ್ಲ ಅವಾಗ ಬೆಟ್ಟಾಗಿದ್ದೆ.
ಹಾ.
ಈಗ ಅವ್ ನಮ್ ಕೈಲಿ ಆಗೋದಿಲ್ಲ ಅಂತ ಆಮೇಲೆ ಏನಂತ ಹೋಗಿ ಬೆಟ್ಟಾಗ್ಬೇಕಾದಾಗ?
ಕೈಲಾಗಲ್ಲ.
ಹಾ, ನಮ್ ಕೈಲಿ ಆಗೋದಿಲ್ಲಪ್ಪ. ಎಮ್ ಎಲ್ಗೆ ಹೇಳಿನಿ, ಶಿವನಗೌಡ್ಗೆ ಹೇಳಿನಿ, ಇದು ಬಸಣ್ಣಗೆ ಹೇಳಿನಲ್ಲ, ನಿಮ್ಮ ಎದುರಿಗೆ ಹೇಳಿದಲ್ಲ.
ಹಾ, ದದ್ದಲ್ಲ.
ಅವ್ರು ಮಾಡ್ಬೇಕಿದು, ನಾನ್ ಮಾಡೋ ಕೆಲಸ ನಮ್ ಕೈಲಿ ಆಗೋದಿಲ್ಲ ಅಂದ. ಮತ್ತೆ ಅವ್ರಿಗೆ ಮಾಡ್ಸಮ ಇವ್ರಿಗೆ ಮಾಡ್ಸಮ ಅಂದ್ರಲ್ಲ ಗುರೂಜಿ ಅಂತ ಅಂದ್ವಿ.
ಹ್ಮ್
ನಮ್ ಕೈಲಿ ಆಗೋದಿಲ್ಲ ಅಂದ್ರೆ ನೀನ್ ಹಾಳಾಗ್ ಹೋಗಲ್, ನೀವು ಸರ್ವನಾಶ ಆಗ್ಲ ಅಂತ ನಾವು ಮನ್ಸನಾಗ ಅನ್ಕಂತ ಬಂದ್ವಿ.
ಸರಿ, ನಾನು ಇನ್ನು ಹೆಚ್ಚಿನ ಮಾಹಿತಿನ ನಾನು ಡಿಪಾರ್ಟ್ಮೆಂಟ್ ಇಂದ ತಗೊಂಡು ನಿಮಗೆ ಏನು ನ್ಯಾಯ ಸಿಗಬೇಕು ಅದು ನಮ್ಮಿಂದ ಒಂದು ಸಣ್ಣ ಪ್ರಯತ್ನ, ನಮ್ಮ ಸಮಾಜದಲ್ಲಿ ಹುಟ್ಟಿದೀವಿ ಅಂತ ಒಂದು ಉದ್ದೇಶದಿಂದ ಮಾಡ್ತಾ ಇದೀವಿ.
ಸರ್, ಹೇಗದ ನ್ಯಾಯ ಸಿಗ್ತದೋ ಸಿಗೋದಿಲ್ಲೋ, ಒಂದು ನಮ್ಮ ಸಮಾಜ ಅಂತ ಅಂದ್ಮೇಲೆ ಇದುವರೆಗೂ ಒಂದು ಒಬ್ರು ಬಂದು ಒಂದು ಅಧಿಕಾರಿ ದೂರ್ ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಸರ್?
ಮತ್ತೆ ಈ ವರ್ಷ ವರ್ಷ ವಾಲ್ಮೀಕಿ ಪ್ರಶಸ್ತಿಗಳು ತಗಂತಾರಲ್ಲ, ಅವರೆಲ್ಲ ಎಲ್ಲಿ ಹೋಗಿದ್ದಾರೆ? ನಿಮ್ ಜಿಲ್ಲೆಯಲ್ಲೇ ಜಾಸ್ತಿ ಅಲ್ಲ?
ನಮ್ಮ ಸಮಾಜದವ್ರಲ್ಲ ಸರ್.
ಹಾ?
ನಮ್ಮ ಸಮಾಜದವ್ರಲ್ಲ.
ಇಲ್ಲ, ನಮ್ ಸಮಾಜದವ್ರಿಗೆ ಕೊಡೋದು ಅದನ್ನ.
ಇಲ್ಲ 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 ಇಲ್ಲ, ಬೇರೆ ನಮ್ಮ ಸಮಾಜದಾಗ ಬೇರೆ ಸಮಾಜ ಇರ್ತದ.
ಹ, ನಮ್ ಸಮಾಜದಲ್ಲೇ ಬೇರೆ ಸಮಾಜ.
ಹಾ, ನಮ್ಮ ಅದ್ರಾಗೆ ಬೇರೆ ಸಮಾಜ, ಬೆರಿಕ್ ಸಮಾಜ ಇರ್ತದ. ನಮ್ಮ ಸಮಾಜ ರಿಯಲ್ ಸಮಾಜದಾಗ ಇದ್ರೆ ಒಬ್ಬನಿಗೆ ನಮ್ಮ ವಾಲ್ಮೀಕಿ ಸಮಾಜದವನಿಗೆ ಕಷ್ಟ ಬಂದ್ರೆ ಎಲ್ಲಿ ಡಿಸ್ಟಿಕ್ ನಾಗಿದ್ರು ಕೂಡ ಅಲ್ಲಿಗೆ ಬಂದು ಯಾವ ಅಧಿಕಾರಿಗೆ ಭೇಟಿ ಆಗ್ಬೇಕು, ಯಾವ ರಾಜಕೀಯ ವ್ಯಕ್ತಿಗೆ ಭೇಟಿ ಆಗ್ಬೇಕು, ಭೇಟಿ ಆಗ್ತಾರೆ ಸರ್.
ಹ್ಮ್ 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 ಹ್ಮ್
ಈಗ ನಾ ಇವರೆಲ್ಲ ನಮ್ಮ ವಾಲ್ಮೀಕಿ ಸಮಾಜದವ್ರು. ನೀನ್ ಅವ್ರನ್ನ ನನಗೆ ಫೋನ್ ಹಚ್ಚು ಸರ್, ನಾನು ಮಾತಾಡ್ತೀನಿ. ಅವರು ಎಲ್ಲೇ ಇದ್ದಾರೆ, ಕರೆಕ್ಟ್ ಇದ್ದವ್ರು. ನಾವು ವಾಲ್ಮೀಕಿ ಸಮಾಜದವರು, ನಾವು ಹಿಂಗೆ ಹೋರಾಟ ಮಾಡ್ತೀವಿ, ಹಿಂಗೆ ಬಡವ್ರ ನಾಯಕ ಕೊಡಿಸ್ತೇವೆ ಅಂತ ಅವ್ರಿಗೆ ನನಗೆ ಲೈನ್ ಹಚ್ಚು ಸರ್, ನಾನು ಮಾತಾಡ್ತೀನಿ.
ಖಂಡಿತ.
ಎಲ್ಲಿ ಇಲ್ಲ.
ಹ್ಮ್
ಇಲ್ಲ, ಅವ್ರ ಒಟ್ಟಿಗಾಗಿ ಅವರು ಅವ್ರವ್ರ ಪರ್ಸನಲ್ಗಾಗಿ ಇರ್ತದ ಅದು. ಯ- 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 ನಾನು ಬಹಳಷ್ಟು ಮಂದಿ ನೋಡೀನಿ.
ಅಲ್ಲ, ಈ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಕ್ಕೆ ಅವ್ರ ಕೈಲಿ ತಾಕತ್ತಿಲ್ಲ ಅಂತ ಹೇಳಿದ್ಮೇಲೆ ಮತ್ತೆ ಯಾಕ್ ಬೇಕು ಇವೆಲ್ಲ?
ಆ ಸಾಸ್ವಾನ ಹೇಳಕ್ ಇನ್ನು ಈ ಬೇರೆ ಕಡೆ ಇರ್ಲಿ ಸರ್.
ಹ್ಮ್.
ಒಂದು ಇಷ್ಟು ಇಷ್ಟು ಒಂದು ನಾ ಒಂದೇ ಕುಟುಂಬದಾಗ ಒಂದು ಮೂರು ಕು- ಮೂರು ಪ್ರಾಣ ಹೋಗ್ಯಾವ ಅಂದ್ಮೇಲೆ ಆ, ಅದ್ರ ಮೇಲೆ ಮೇಲೆ ನಾವು ಅಳಕಂತ ಹೇಳಿದ್ರು ಕೂಡ ಅವ್ರು ಫೋನ್ ಕೊಟ್ಟು ಮಾಡ್ತಾರೆ ಅಂದ್ರೆ ಎಲ್ಲ ಇದಾರೆ ಸಂಘಟನೆಯವ್ರು, ಎಲ್ಲ ಇದಾರ, ಸ್ವಾಮೀಜಿ ಎಲ್ಲ ಇದಾನ.
ಹ್ಮ್.
ಆ, ನಾವ್ ಏನಂತೀವಿ ಸರ್ ಸರ್ ಈಗ ನಾವು ಎಲ್ಲ ಸಂಘಟನೆಯವರು ಒಂದ್ ಕಡೆ ಇರ್ಲಿ, ಎಂ ಪಿ ಎಂ ಎಲ್ ಕಡೆ ಒಂದ್ ಕಡೆ ಇರ್ಲಿ, ನಮ್ಮ ಕಷ್ಟ ಬಂದ್ರೆ ನಾವ್ ಯಾರ ಹತ್ರ ಹೋಗ್ಬೇಕು? ಇವ್ರೆಲ್ಲ ಎಲ್ಲಾರು ಹಚ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಗುರುಜಿ ಹತ್ರ ಹೋಗ್ಬೇಕು.
ಹ್ಮ್ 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 ಹ್ಮ್
ಇದು ನನಗೆ ಗೊತ್ತಿದ್ದು. ಹೆಂಗ ಅಂದ್ರೆ ಬೇರೆ ಸಮಾಜದವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರ ಎಂ ಪಿ ಎಂ ಎಲ್ ಗಳು ಮಾತು ಕೇಳಲಿಲ್ಲ ಅಂದ್ರೆ ಅವ್ರ ಗುರುಜಿ ಗುರೂಜಿ ಹತ್ರ ಹೋಗ್ತಾರೆ ಸರ್.
ಹ್ಮ್
ಗುರೂಜಿ ಹತ್ರ ಹೋದ್ಮೇಲೆ ಅವ್ರ ಗುರೂಜಿ ಅವ್ರಿಗೆ ಫೋನ್ ಮಾಡಿ ಹೇಳಿ ಅವ್ರನ್ನ ಕರೆಸಿ ಬುದ್ಧಿ ಮಾತು ಹೇಳಿ ಅವರು ಒಪ್ಲಿಲ್ಲ ಅಂದ್ರೆ ಅದೇ ಡೈರೆಕ್ಟ್ ಯಾರಿಗೆ I G P ಕೊಡ್ಬೇಕಾ, ಡಿ ಜಿ ಪಿ ಕೊಡ್ಬೇಕಾ, ಸಿ ಎಂ ಮಾತಾಡ್ಬೇಕಾ, ಮಾತಾಡ್ತಾನೆ ಬೇರೆ ಸಮಾಜದವರು.
ಹ್ಮ್ ಹ್ಮ್
ಇದು ನನ್ಗೆ ಗೊತ್ತಿದು.
ಹ್ಮ್ ಹ್ಮ್
ಹಂಗ ಎಲ್ಲ ನಮ್ಮ ಸ್ವಾಮೀಜಿ?
ಹ್ಮ್ ಹ್ಮ್
ನಮ್ಮ ಸ್ವಾಮೀಜಿ ಇಲ್ಲ.
ಹ್ಮ್
ನಮ್ಮ ಸ್ವಾಮೀಜಿ ನಮ್ಮ ವಾಲ್ಮೀಕಿ ಸಮಾಜದವ್ರು ಎಷ್ಟೆಷ್ಟು ಮಂದಿ ಸತ್ರೆ ಅಷ್ಟಷ್ಟು ಒಳ್ಳೇದಾಗ್ತದ ಅದ್ಕ,
ಹ್ಮ್ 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 ಹ್ಮ್
ಬಹಳ ಒಳ್ಳೇದಾಗ್ತದ.
ಹ್ಮ್ ಹ್ಮ್ ಹ್ಮ್
ಹ್ಮ್ ರಿಯಲ್ ಸ್ವಾಮೀಜಿ ಅಲ್ಲಲ್ಲ.
ಹ್ಮ್ ಹ್ಮ್
ನಮ್ಮ ವಾಲ್ಮೀಕಿ ಸಮಾಜದವನು ರಕ್ತ ಕುಡಿತಾನತ.
ಹೌದ್ ಹೌದೌದು,
ರಕ್ತ ಕುಡಿತಾನ. ಇಲ್ಲಿದ್ರೆ ಒಂದು ಪ್ರಾಣ ಹೋದ್ರೆ ನಿಜವಾದ ಸ್ವಾಮೀಜಿ ಅದ್ರ ಅಲ್ಲಿ ಇಳಿತಾನ.
ಹ್ಮ್
ಈಗ ನಮ್ದೇನಂದ್ರೆ ನಾವು ಪ್ರಾಣ ಕೊಡ್ತೀವಿ ಅಂದೇವ್ ಸರ, ನಮ್ ನಾವು ಬಂದು ನಮ್ಮ ಏರಿಯಾದಾಗ ನಮ್ಮ ಊರ್ದಾಗ ನಮ್ಮ ಸುತ್ತಮುತ್ತ ಹಳ್ಳಿದಾಗ ಸರ್ವೆ ಮಾಡ್ರಿ.
ಹ್ಮ್
ಸರ್ವೆ ಮಾಡಿ ಯಾರು ತಪ್ಪು ಯಾರು ಸುಳ್ಳು, ನಮ್ದು ಒಂದೇ ಅಕ್ಷರ ತಪ್ಪಿದ್ರೆ ನಾವೇ ಸಾಯ್ತೀವಿ ಅಂತಂದೀವಿ. ಒಬ್ರಿಗೆ ಒಬ್ರಿಗೆ ಬಾರ್ ಮಾಡೋದು ಬೇಡ.
ಹ್ಮ್
ಅವನ್ ಯಾವ ಸ್ವಾಮೀಜಿ ಅಂತಾರೆ ಸರ್? ನಾವು ಸ್ವಾಮೀಜಿ ಅಂತಾರ ಅವನ.
ಇರ್ಲಿ ಇರ್ಲಿ. ಈಗ ಅದು ಮತ್ತೆ ನಾನು
ಬಡವ್ರನ್ನ ಕುತ್ತಿಗೆ ಕೊಯ್ತಾನ ಸರ್ ಅವನು. ಅವನು ಸ್ವಾಮೀಜಿ ಅಲ್ಲ.
ಹ್ಮ್
ಅವನಿಗೆ ನಾನು ಎದುರಿಗೆ ಮಾತಾಡ ನಾನು ಮಾತಾಡ್ತೀನಿ. ಎಷ್ಟು ಕನಿಷ್ಠ ಅಂದ್ರೆ ಇಪ್ಪತ್ತು ದಿವ್ಸ ಇದ್ದೀವಿ, ಒಂದು ಒಂದು ಮೂರು ಸಲ ಓದಿವಲ್ಲ, ಒಂದ್ ಸಲ ವಾರ ಇದ್ದೀವಿ, ಒಂದ್ ಸಲ ನಾಲ್ಕು ದಿವ್ಸ ಇದ್ದೀವಿ, ಒಂದ್ ಸಲ ಎಂಟು ದಿದ್ದಿ ದಿವ್ಸ ಇದ್ದೀವಿ. మరి ಬೆಂಗಳೂರು ಅಂದ್ರೆ ಬೆಂಗಳೂರಿಗೆ ಹೋಗಿವಿ.
ಹ್ಮ್
ಯಾರಿಂದ ಹೋಗಂದ್ರೆ ಅವ್ರಿಂದ ಹೋಗಿವಿ. ಅವ್ರ ಮಾತು ತೆಗೆದಾಕಿದೇವ ಅಂದ್ರೆ ನಮ್ಲಿ ಏನ್ ತಗೊಂಡಾನು ಹೊಡಿಲಿ, ಅತ್ ಹೆಂಗ್ ಹೇಳಿದ್ರೆ ಹಂಗೆ ಹೋಗಿವಿ ನಮ್ಗೆ ದೇವ್ರಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮತ್ತೆ ಎಲ್ಲ ಹೇಳಿ ಎಲ್ಲ ಗೊತ್ತಾಗಿ ಮತ್ತೆ ನನಗೆ ಆಗೋದಿಲ್ಲ ನನ್ನ ಕೈಲ, ನಿಮ್ಮ ಎದುರಿಗೆ ಹೇಳಿನಲ್ಲ, ಅವ್ರಿಗೆ ಹೇಳಿನಿ ಇವ್ರಿಗೆ ಹೇಳಿನ ಅಂದ್ರೆ ಅವನ ಗುರುಜಿ ಅದಕ್ಕೆ ಆಗ್ತಾನ?
ಹ್ಮ್ ಹ್ಮ್ ಹ್ಮ್
ಅಷ್ಟೇನು ಗುರುಜಿ ಕೆಲಸ ಮಾಡೋದು?
ಹ್ಮ್
ಅಲ್ಲ ಸರ,
ಹ್ಮ್
ಗುರುಜಿಗೆ ಅಂದ್ಮೇಲೆ ಅಷ್ಟೇನು ಕೆಲಸ ಮಾಡೋದು?
ಇಲ್ಲ, ಅದು ಅದೇ ಹೇಳಿಲ್ವಲ್ಲ, ಈಗ ಸತ್ಯಕ್ಕೆ ಯಾವತ್ತಿದ್ರು ಜಯ ಸಿಗುತ್ತೆ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಇಂತೂ ಈಗ
ನಮ್ಮ ಸಮಾಜ ಗುರುಜಿ ಅಲ್ಲ.
ಹ್ಮ್
ಅವನು ರಾವಣಾಸುರನ ರಾಕ್ಷಸ ಸವಾರ ಮಾಡ್ತಾರಲ್ಲ ಅಂತವ್ರು ಸ್ವಾಮೀಜಿ ಆತ.
ಹ್ಮ್ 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 ಹ್ಮ್
ನಮ್ ಬಡವ್ರ ಸ್ವಾಮೀಜಿ ಅಲ್ಲ. ಇಷ್ಟು ಪ್ರಾಣ ಹೋಗ್ಯಾವ ಸರ, ಹದ್ನ ಹದ್ನಾಲ್ಕು ಪ್ರಾಣ ತೆಗಿದಾರ ಗುರೂಜಿ ಅಂತ ಹೇಳಿದ್ರು ಕೂಡ ಅದ್ರ ಶರಣ ಬರ್ಲಿಲ್ಲ ಅಂದ್ರೆ ಏನು ನಾವೇನು ಆಸ್ತಿ ಕೇಳಕ್ ಹೋಗಿವೆ, ರೊಕ್ಕ ಕೇಳಕ್ ಹೋಗಿವೆ, ಏನನ್ ಕೇಳಕ್ ಹೋಗಿವೆ ಅದನ್ನ?
ಹ್ಮ್
ಒಂದು ನ್ಯಾಯ ಒಂದು ಅನ್ಯಾಯ.
ಹ್ಮ್
ಯಾರು ನಮ್ಮನ್ನ ಎಂ ಪಿ ಎಂ ಎಲ್ ಹಚ್ಕೊಂಡಿಲ್ಲ ಗುರೂಜಿ, ನೀವೇ ದೇವ್ರಂತ ಬಂದೀವಿ, ನಮಗ್ ನ್ಯಾಯ ಕೊಡ್ಸ್ರಿ, ಮುಂದ ಇಷ್ಟು ಪ್ರಾಣ ಹೋಗ್ಯಾವಲ್ಲ, ಇಲ್ಲಿಂದಲ್ಲ ಇಲ್ಲಿಗನ್ನ ಸ್ಟಾಪ್ ಆಗ್ತದ ಸರ್ ಗುರೂಜಿ ಅಂತ ಕೇಳಿವಿ ನಾವು. ಏನು ಕೇಳಿವಿ ಅದನ್ನ?
ಹ್ಮ್ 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 ಹ್ಮ್
ಆದ್ರೆ ಒಂದು ಒಬ್ಬ ಅಧಿಕಾರಿಗೆ ಫೋನ್ ಮಾಡಿ ಹೇಳಕ್ ಆಗ್ಲಿಲ್ಲ ಅಂದ್ರೆ ಅವ್ನ ಎದಕ್ ಗುರೂಜಿ ಆಗ್ತಾನ್ರಿ ನಮ್ಗೆ?
ಹ್ಮ್ ಹ್ಮ್
ಬಡವರು ತ ಪ್ರಾಣ ತೆಗೆ ಗುರೂಜಿ ಅವನು.
ಹ್ಮ್ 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 ಹ್ಮ್
ನಮ್ಗೆ ಎದಕ್ ಗುರೂಜಿ ಆಗ್ತಾನ ಅವನು?
ಇರ್ಲಿ, ನಾಳೆ ಎಲ್ಲ ಸತ್ಯ ಗೊತ್ತಾಯ್ತು ಅಂದ್ಮೇಲೆ ಯಾರು ಯಾರ್ದು ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಈಗ ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳ ಹತ್ರ ಮಾತಾಡ್ತೀನಿ. ನಮ್ ತಂಡ ಆದಷ್ಟು ಬೇಗ ನಿಮ್ಮ
ನಮ್ಮ ನಮ್ಮ ಅಣ್ಣ ಎಷ್ಟು ನೊಂದ್ಕೊಂಡು ಪ್ರಾಣ ಬಿಟ್ಟನ್ ಗೊತ್ತಾ? ನಮ್ಗ್ ಗೊತ್ತದ ಅವ್ನ ಅವನ ಅವ್ನಿಗೇನು ಗೊತ್ತದ?
ಇಲ್ಲ.
ಅದೇ ಅಂತ ಸರ್, ನಮ್ಗೆ ದೇವ್ರಂತ ಗುರುಜ ಹೋದ್ರು ಕೂಡ ಆ, ನಮ್ಮನ್ನೇ ಒಳಗಾಕಿದ್ರಲ್ಲ, ನಮ್ಗೆ ಎಲ್ಲ ದೇವ್ರು ಅಂತ ಆಳ್ತಿದ್ದ ದಿನ.
ಹ್ಮ್. ಅದು ಅದು ಬೇಜಾರಿನ ಸಂಗತಿ ಅದು. ಯಾಕಂದ್ರೆ ನೀವು ನೋವಿನಲ್ಲಿದ್ದಾಗ ಮತ್ತೆ ಇಪ್ಪತ್ತೆರಡು ದಿನಗಳ ಕಾಲ ಜೈಲಿಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ ನೋವಿನ ಸಂಗತಿ.
ಮಾ ಅದೇ ಮತ್ತೆ ಇಲ್ಲಿ ರಾಯಚೂರಿಗೆ ಬಂದಿದ್ರೆ ಮಾನವಿ ಹೋಗಿ ಕೊಟ್ಟು ಹಿಂಗ್ ಹಿಂಗ್ ಆಗ್ಯಾದ ನೋಡು ಅಪ್ಪಾಜಿ, ಹಿಂಗ್ ಮಾಡ್ಯಾರ ಅಂದ್ರೆ ನನ್ಗೆ ಗೊತ್ತದ ನನ್ಗೆ ಗೊತ್ತದ ನನ್ಗೆ ಗೊತ್ತದ ಅಂತ ಅಂದ್ರೆ ಏನ್ ಮಾಡ್ಬೇಕು ಅವ್ನ್ ತಗೊಂಡು?
ಎಷ್ಟು ಜನ ಹಾಕಿದ್ರು ಜೈಲಿಗೆ?
ನಾಲ್ಕು ಜನ ಸರ್, ನಮ್ಮ ಅಣ್ಣ, ನಾನು, ನಮ್ಮ ಅಣ್ಣನ ಮಕ್ಳು ಇನ್ನ ಇಬ್ರು.
ನಾಲ್ಕು ಜನ ಹಾಕಿದ್ರು ಇಪ್ಪತ್ತೆರಡು ದಿವಸ.
ಅದು ಗೊತ್ತೇ ಇಲ್ಲ, ಯಾವ ಕೇಸ್ ಅಂತ ಕೂಡ ಗೊತ್ತೇ ಇಲ್ಲ.
ಹ್ಮ್ ಅದೇ ನಿಮ್ ವಕೀಲ ಆಟ ಆಡಿದನಲ್ಲ ರಾಘವೇಂದ್ರ.
ಹಾ, ರಾಘವೇಂದ್ರ ಕೊಟ್ಟಿಲ್ಲ ಅದು. ಇದು ನಮ್ಮ ಹುಡುಗನ ಕೊಲೆ ಕೇಸ್ ರಾಘವೇಂದ್ರ ಕೊಟ್ಟಿದ್ದು.
ನಿಮ್ಮ ಹುಡುಗನ್ ಕೊಲೆ ಕೇಸು.
ಹಾ, ನಮ್ಮ ಹುಡುಗನ ಕೊಲೆ ಕೊಲೆ ಕೇಸ್.
ಹ್ಮ್ ರಾಘವೇಂದ್ರನ್ ಕಡೆಯಿಂದಲೂ ನ್ಯಾಯ ಸಿಗ್ಲಿಲ್ಲ.
ಹ್ಮ್.
ಅವನು ನಾಯಕ ಸಮುದಾಯದ ವಕೀಲ.
ಅಯ್ಯ, ಎಲ್ಲ ಅವನ ನಾವು ಬದುಕಿದ್ದೇ ಇರ್ತೇವಲ್ಲ, ನಮ್ಮ ಆಸೆ ಏನೇನದ ಅವೆಲ್ಲ ನಿಂಗ್ ಬಿಟ್ಟ ಅಂದ್ರೆ ನಿಂಗ್ ತರ್ಸಡ ಅಂತ ಅವ್ರು.
<laughs> ಸರಿ ಸರಿ, ನಾನು ನಿಮ್ಮ ಹತ್ರ ಮತ್ತೆ ನಾನು ಮಾತಾಡ್ತೀನಿ ಸರ್, ಬರ್ತೀನಿ ನಾನು ಆದಷ್ಟು ಬೇಗ ರಾಯಚೂರಿ ನಮ್ಮ ತಂಡ ಬಂದು ಭೇಟಿ ಕೊಡುತ್ತೆ.
ಹ್ಮ್. ಹ್ಮ್, ಸರಿ ಸರ್, ಸರಿ.
Okay okay.